ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಸ್ವಯಂ ಪ್ರೇರಿತರಾಗಿ ಸ್ಮಶಾನದ ಜಮೀನು ತೆರವು ಮಾಡಿದ ಒತ್ತುವರಿದಾರರು. ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಹದಿನೆಂಟರ ಸಾರ್ವಜನಿಕ ಸ್ಮಶಾನವಿದ್ದು, ಸದರಿ ಸ್ಮಶಾನವನ್ನು ಒತ್ತುವರಿ ತೆರವುಗೊಳಿಸಲು ಕಳೆದ ನಾಲ್ಕು ವರ್ಷಗಳ ಹಿಂದೆ ತಾಲೂಕು ಕಚೇರಿಗೆ ಅರ್ಜಿ ಸಲ್ಲಿಸಿದ್ದು, ಅದರಂತೆ ಚಿಂತಾಮಣಿ ತಾಲೂಕು ಭೂಮಾಪಕರಾದ ಖಾದರ್ ಸಾಬ್ರವರು, ಕಂದಾಯ ಅಧಿಕಾರಿಗಳು ಒತ್ತುವರಿ ಜಾಗಕ್ಕೆ ಭೇಟಿ ನೀಡಿ ಜಾಗವನ್ನು ಗುರುತಿಸಲಾಯಿತು. ಒತ್ತುವರಿದಾರರು ಸ್ವಯಂ ಪ್ರೇರಿತರಾಗಿ ಒತ್ತುವರಿ ಜಾಗ ತೆರವುಗೊಳಿಸಿಕೊಳ್ಳಲು ಒಪ್ಪಿರುವ ಹಿನ್ನೆಲೆಯಲ್ಲಿ ಸರ್ವೆ ಕಾರ್ಯ ಸುಗಮವಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಸ್ವಯಂ ಪ್ರೇರಿತರಾಗಿ ಒತ್ತುವರಿ ತೆರವುಗೊಳಿಸಲು ಒಪ್ಪಿಕೊಂಡ ಆಜುಬಾಜು ಜಮೀನುದ ಮಾಲೀಕರಿಗೆ ಧನ್ಯವಾದಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಮಂಜುನಾಥ್ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಕೈವಾರ ಗ್ರಾಮಕ್ಕೆ ಇವತ್ತು ನಾವು ಸರ್ವೆ ಮಾಡಲು ಬಂದಿದ್ದೀವಿ. ಸರ್ವೆ ಮಾಡುವ ಉದ್ದೇಶ ಏನಂತ ಹೇಳಿದ್ರೆ, ಈವನ ಗ್ರಾಮ ಗ್ರಾಮಸ್ಥರು ಹಾಗೂ ಮಾ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆರು ವರ್ಷದ ಹಿಂದ್ಗಡೆ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು. ಆ ಅರ್ಜಿಯಲ್ಲಿ ಏನಂತ ಅಂತ ಹೇಳಿದ್ರೆ, ಈ ಕೈವಾರ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಹದಿನೆಂಟು ಸ್ಮಶಾನ ಜಾಗವಾಗಿದ್ದು, ಇದರಲ್ಲಿ ಹಲವಾರು ಜನ ಪಕ್ಕದ ಆಜುಬಾಜುದಾರ ಸಹ ಒತ್ತುವರಿ ಮಾಡಿದರು. ಒತ್ತುವರಿ ಮಾಡೋದ್ರಿಂದ ಈ ಇಲ್ಲಿರುವ ಸ್ಮಶಾನಕ್ಕೆ ಜನರಿಗೆ ಏನಾದ್ರು ತೀರು ಹೋದರೆ ಅವರಿಗೆ ಹೂಳಕ್ಕೆ ಅಂತ್ಯ ಸಂಸ್ಕಾರ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು ಅಂತ ಅದರ ಅವರು ಹೇಳಿದರು. ಅದನ್ನು ಇವತ್ತು ಈ ಒತ್ತುವರಿದಾರರಿಗೆಲ್ಲ ಒಂದು ನೋಟಿಸನ್ನು ಜಾರಿ ಮಾಡಿ ಗಡಿಗಳನ್ನು ಗುರುತಿಸಿ ಕಲ್ಲುಗಳನ್ನು ಹಾಕಿರ್ತೀವಿ. ಇನ್ನು ಮುಂದಿನ ದಿನ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಈ ಒತ್ತುವರಿಯನ್ನು ಮಾನ್ಯ ತಹಸೀಲ್ದಾರ್ ಆದೇಶದಂತೆ ತೆರವುಗೊಳಿಸ್ತೀವಿ.
ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಾನೂರ ಹದಿನೆಂಟು ಸರ್ವೆ ನಂಬರಲ್ಲಿ ಸ್ಮಶಾನ ಸಾರ್ವಜನಿಕರ ಸ್ಮಶಾನದ ವತಿಯಿಂದ ಒಂದು ಅರ್ಜಿ ಹೋಗಿತ್ತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಹಸೀಲ್ದಾರು ಮತ್ತು ನಮ್ಮ ಆರ್ ಐ ಅವರಿಗೆ ಒಂದು ಅರ್ಜಿ ಕೊಟ್ಟಿದ್ರಿ. ಆಗಿನಿಂದ ಸರ್ವೆ ಆಗಲಿಲ್ಲ, ಕಾರಣಾಂತರ ಸರ್ವೆ ಆಗಲಿಲ್ಲ. ಈಗ ಸರ್ವೆ ಇವತ್ತು ಸರ್ವೆ ಬಂದಿದ್ದಾರೆ. ನಮಗೆ ಇಲ್ಲಿ ಸುಮಾರು ಅಕ್ಕಪಕ್ಕದಲ್ಲಿ ಒಂದು ಸ್ವಲ್ಪ ಎಲ್ಲ ಅಕ್ವೈರಿ ಮಾಡಿದ್ರು. ಆದರೆ ಯಾವುದೇ ಥರ ಏನೂ ಗಲಾಟೆ ತೊಂದರೆ ಏನೂ ಮಾಡ್ದಿರಾ ಅವರು ಸ್ವಯಾರ್ಜಿತವಾಗಿ ಅವರು ಬಿಟ್ಟುಕೊಟ್ಟಿದ್ದಾರೆ ಜಮೀನುಗಳು. ಅವ್ರಿಗೆ ನಾವು ತುಂಬ ಹೃದಯದಿಂದ ನಾವು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಂಗೆ ಈ ಇಲ್ಲಿ ಸುಮಾರು ಒಂದು ಒಂದು ಹನ್ನೆರಡು ವರ್ಷದಿಂದ ಏನಾದರೂ ಒಂದು ಎಣ ತಂದು ಹೂಣ್ಬೇಕಾದ್ರೂ ಕೂಡ ಒಂದು ಎಣ ಎತ್ತಿ ಪಕ್ಕಕ್ಕೆ ಹಾಕಿ ಅದನ್ನು ಹೂಣ್ಬೇಕಾಗಿತ್ತು. ಈಗ ಆ ತೊಂದರೆ ಇಲ್ದಿರ ನಮ್ಮ ಅಕ್ಕಪಕ್ಕ ಜಮೀನುಗಳವರೆಲ್ಲ ನಮ್ಗೆ ಸಹ ಒಂದು ಸಹಕಾರ ಕೊಟ್ಟು ನಮಗೆ ಇದೆಲ್ಲ ಬಿಟ್ಕೊಟ್ಟಿದ್ದಾರೆ.
ಇನ್ನೇನೋ ಹೇಳ್ಬೇಕಾ? ಕೈವಾರ ಗ್ರಾಮ ಪಂಚಾಯತಿ ಮಂಜುನಾಥ್ ಅಂತ, ಆ, ಈಗ ಸದಸ್ಯರು, ಆ, ಮಾಜಿ ಅಧ್ಯಕ್ಷರು.
ಕೈವಾರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಸರ್ವೆ ನಂಬರು ನಾನ್ನೂರ ಹದಿನೆಂಟರ ಸರ್ವೆ ಕಾರ್ಯದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಗೂ ಉಪ ತಹಸೀಲ್ದಾರ್ ಅವರ ಸಿಬ್ಬಂದಿ ವರ್ಗದವರಿಗೂ ಮತ್ತು ಅಕ್ಕಪಕ್ಕದವರು ಎಲ್ರಿಗೂ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ ಸರ್.